ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನ ನಿಮಗೆ ತಲುಪಿಸೋ masthmagaa.comನ ಫುಲ್ ನ್ಯೂಸ್ಗೆ ಸ್ವಾಗತ. ತೀವ್ರ ಕೋಲಾಹಲಕ್ಕೆ ಕಾರಣವಾಗಿರೋ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ದರ್ಶನ್ಗೆ ಮತ್ತೆ ದೊಡ್ಡ ಶಾಕ್ ಆಗಿದೆ. ನಟ ದರ್ಶನ್ ಸೇರಿ ಎಲ್ಲಾ ಆರೋಪಿಗಳ ನ್ಯಾಯಾಂಗ ಬಂಧನವನ್ನ ಸೆಪ್ಟೆಂಬರ್ 9ರವರೆಗೆ ವಿಸ್ತರಣೆ ಮಾಡಿ 24ನೇ ಎಸಿಎಂಎಂ ಕೋರ್ಟ್ ಮಹತ್ವದ ಆದೇಶ ಹೊರಡಿಸಿದೆ. ಇನ್ನು ಜೈಲಿನಲ್ಲಿ ಹೈಫೈ ಜೀವನ ನಡೆಸುತ್ತಿದ್ದ ಈ ಆರೋಪಿಗಳನ್ನ ಮೂವರು ತನಿಖಾಧಿಕಾರಿಗಳು ವಿಚಾರಣೆ ನಡೆಸುತ್ತಿದ್ದಾರೆ. ಧೂಮಪಾನ ಮಾಡಿರೋ ಬಗ್ಗೆ ವಿಡಿಯೋ ಕಾಲ್ ಕುರಿತಂತೆ ವಿಚಾರಣೆ ನಡೆಸಲಾಗಿದೆ ಅಂತ ಗೊತ್ತಾಗಿದೆ. ಇನ್ನು ಆರೋಪಿ ದರ್ಶನ್ ಬಳ್ಳಾರಿ ಸೆಂಟ್ರಲ್ ಜೈಲಿಗೆ ಬುಧವಾರ ಮಧ್ಯರಾತ್ರಿ ಅಥವಾ ಗುರುವಾರ ಶಿಫ್ಟ್ ಮಾಡ್ತಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. ಇನ್ನು ಬಳ್ಳಾರಿ ಜೈಲಿನಲ್ಲಿ 15ನೇ ವಿವಿಐಪಿ ಸೆಲ್ನಲ್ಲಿ ದರ್ಶನ್ ಇರಿಸೋಕೆ ನಿರ್ಧರಿಸಲಾಗಿದೆ. ಅಂದಹಾಗೆ ಇಲ್ಲಿ ಸಿಸಿಟಿವಿ ಕೂಡ ಇರುತ್ತೆ. ಅಲ್ಲದೆ ಅವರ ಭದ್ರತೆಗೆ 3 ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಲಾಗುತ್ತೆ. ಅವರೆಲ್ಲ ಬಾಡಿ ಓನ್ ಕ್ಯಾಮೆರಾ ಧರಿಸಲಿದ್ದಾರೆ ಅಂತ ಗೊತ್ತಾಗಿದೆ. ಇನ್ನು ಜೈಲ್ ಮಾರ್ಗಸೂಚಿ ಹೊರತುಪಡಿಸಿ ದರ್ಶನ್ ಸೇರಿದಂತೆ ಶಿಫ್ಟ್ ಆಗ್ತಿರೋ ಎಲ್ಲಾ ಆರೋಪಿಗಳಿಗೂ ಯಾವುದೇ ವಿಶೇಷ ಸೌಲಭ್ಯ ನೀಡಬೇಡಿ ಅಂತ ಎಲ್ಲಾ ಜೈಲಾಧಿಕಾರಿಗಳಿಗೆ ರಾಜ್ಯ ಸರ್ಕಾರ ಖಡಕ್ ಸೂಚನೆ ನೀಡಿದೆ. ಇನ್ನು ಪರಪ್ಪನ ಅಗ್ರಹಾರದಿಂದ ಬೇರೆ ಜೈಲುಗಳಿಗೆ ಶಿಫ್ಟ್ ಆಗ್ತಿರೋ ವಿಚಾರವಾಗಿ ಈ ಕೇಸ್ನ ಮೂವರು ಆರೋಪಿಗಳು ಕೋರ್ಟ್ನ ಜಡ್ಜ್ ಮುಂದೆ ಕಣ್ಣೀರಿಟ್ಟಿದ್ದಾರೆ. ಆರೋಪಿ ಪ್ರದೋಷ್, ನಾಗರಾಜ್ ಹಾಗೂ ಲಕ್ಷ್ಮಣ್ ಬೇರೆ ಜೈಲುಗಳಿಗೆ ಶಿಫ್ಟ್ ಮಾಡಬೇಡಿ ಅಂತ ಜಡ್ಜ್ ಮುಂದೆ ಬೇಡ್ಕೊಂಡಿದ್ದಾರೆ. ಇನ್ನು ಜೈಲಲ್ಲಿ ರಾಜಾತಿಥ್ಯ ನೀಡಿರೋ ವಿಚಾರವಾಗಿ ದರ್ಶನ್ ಟೀಮ್ ಮಾತ್ರವಲ್ಲ, ನಾಗ ಹಾಗೂ ಅವನ 20 ಸಹಚರರ ಗ್ಯಾಂಗ್ ಅನ್ನ ಕೂಡ ಬೇರೆ ಜೈಲುಗಳಿಗೆ ಸ್ಥಳಾಂತರಿಸಲು ಜೈಲಾಧಿಕಾರಿಗಳು ಕೋರ್ಟ್ಗೆ ಮನವಿ ಮಾಡಿಕೊಂಡಿದ್ದಾರೆ. ಅಂದಹಾಗೆ ಈ ನಾಗನ ಗ್ಯಾಂಗ್ ಮೇಲೆ ಕೋಕಾ ಕಾಯ್ದೆ ಹಾಕಲಾಗಿದೆ. ಇನ್ನು ದರ್ಶನ್ ರನ್ನ ನೋಡಲು ಬಳ್ಳಾರಿ ಜೈಲ್ ಬಳಿ ಅವರ ಅಭಿಮಾನಿಗಳು ಬುಧವಾರ ಮಧ್ಯಾಹ್ನದಿಂದಲೇ ವೇಟ್ ಮಾಡ್ತಿರೋ ದೃಶ್ಯ ಕಂಡುಬಂದಿದೆ. ಇನ್ನು ದರ್ಶನ್ ವಿಚಾರವಾಗಿ ಪ್ರಶ್ನೆ ಕೇಳಿದಕ್ಕೆ ಮಾಧ್ಯಮಗಳ ಮುಂದೆ ಗರಂ ಆಗಿರೋ ಗೃಹ ಸಚಿವ ಜಿ ಪರಮೇಶ್ವರ್ ದರ್ಶನ್ ಬಿಟ್ಟು ಬೇರೇನೂ ಇಲ್ವಾ ಅಂತ ಸಿಡಿಮಿಡಿಗೊಂಡಿದ್ದಾರೆ. ಮತ್ತೊಂದೆಡೆ ಈ ಕೇಸ್ನಲ್ಲಿ A1 ಆರೋಪಿಯಾಗಿರೋ ಪವಿತ್ರ ಗೌಡ ಹಾಗೂ ಅನುಕುಮಾರ್ ಜಾಮೀನಿಗಾಗಿ ಸಲ್ಲಿಸಿರೋ ಅರ್ಜಿಯ ವಿಚಾರಣೆ ನಡೆಸಿರೋ ಸಿಟಿ ಸಿವಿಲ್ ಕೋರ್ಟ್ ಆದೇಶವನ್ನ ಆಗಸ್ಟ್ 31ಕ್ಕೆ ಕಾಯ್ದಿರಿಸಿದೆ. ಇನ್ನುಳಿದಂತೆ ಈ ಕೇಸ್ನಲ್ಲಿ ಜಾಮೀನು ನೀಡುವಂತೆ ಅರ್ಜಿ ಸಲ್ಲಿಸಿದ್ದ ವಿನಯ್ ಕೇಶವಮೂರ್ತಿ ಅವರ ಆದೇಶವನ್ನ ಸೆಪ್ಟೆಂಬರ್ 2ಕ್ಕೆ ಕೋರ್ಟ್ ಕಾಯ್ದಿರಿಸಿದೆ. ದೇಶದಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣವಾಗ್ತಿರೋ ಕಲ್ಕತ್ತಾ ಅತ್ಯಾಚಾರ ಹತ್ಯೆ ಪ್ರಕರಣ ಸಂಬಂಧ ರಾಷ್ಟ್ರಪತಿ ದ್ರೌಪದಿ ಮುರ್ಮು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಾಕು, ಇವೆಲ್ಲ ಜಾಸ್ತಿ ಆಯ್ತು, ಇದನ್ನ ಇಲ್ಲಿಗೆ ನಿಲ್ಲಿಸಿ. ಮಹಿಳೆಯರ ವಿರುದ್ಧ ನಡೀತಿರೋ ವಿಕೃತಿಗಳಿಗೆ ಭಾರತ ಎಚ್ಚೆತ್ತುಕೊಳ್ಳೋ ಸಮಯ ಬಂದಿದೆ ಅಂತ ಹೇಳಿದ್ದಾರೆ. ಮಹಿಳೆಯರಿಗೆ ಶಕ್ತಿ ಇಲ್ಲ, ಅವರಲ್ಲಿ ಬುದ್ಧಿ ಇಲ್ಲ ಅಂತ ಕೆಲವರು ಮಹಿಳೆಯರನ್ನ ಬಹಳ ಕೀಳಾಗಿ ಕಾಣ್ತಾರೆ. ಮಹಿಳೆಯರನ್ನ ಮನುಷ್ಯರಂತೆ ಟ್ರೀಟ್ ಮಾಡದೆ ವಸ್ತುವಿನಂತೆ ಕಾಣ್ತಾರೆ ಅಂತ ಕಿಡಿಕಾರಿದ್ದಾರೆ. ಇವೆಲ್ಲ ಇಲ್ಲಿಗೆ ಕೊನೆಯಾಗಬೇಕು. ಯಾವುದೇ ಸುಸಂಸ್ಕೃತ ಸಮಾಜ ತಮ್ಮ ಹೆಣ್ಣು ಮಕ್ಕಳು ಮತ್ತು ಸಹೋದರಿಯರು ಇಂತಹ ದೌರ್ಜನ್ಯಕ್ಕೆ ಒಳಗಾಗೋದಕ್ಕೆ ಬಿಡೋದಿಲ್ಲ. ನಿರ್ಭಯಾ ಕೇಸ್ ನಂತರ ಇದುವರೆಗೆ ಲೆಕ್ಕವಿಲ್ಲದಷ್ಟು ಅತ್ಯಾಚಾರಗಳು ನಡೆದಿದ್ದು ಅವುಗಳು ಮರೆತು ಹೋಗಿವೆ. ಇದರಿಂದ ಯಾರೂ ಕೂಡ ಪಾಠ ಕಲ್ತಿಲ್ಲ. ಸ್ವಲ್ಪ ವಾರಗಳ ಪ್ರತಿಭಟನೆ ನಂತರ ಎಲ್ಲಾ ಘಟನೆಗಳನ್ನ ಮರೆಯಲಾಗಿದೆ. ಈ ರೀತಿ ಮರೆಯೋದು ಅಸಹ್ಯ.
ಇಂತಹ ವಿಕೃತಿಗಳನ್ನ ಭಾರತ ನಾವು ಎದುರಿಸಬೇಕಾಗಿದೆ. ಆದ್ರೆ 2012ರಲ್ಲಿ ನಡೆದ ನಿರ್ಭಯಾ ಕೇಸ್ ನಂತರ ಇಂತಹ ಕೇಸ್ ಮತ್ತೆ ಆಗ್ಬಾರ್ದು ಅಂತ ನಾವು ನಿರ್ಧರಿಸಿದ್ವಿ. ಅದಕ್ಕಾಗಿ ಪ್ಲಾನ್ಸ್ ಮಾಡಿದ್ವಿ. ನಮ್ಮ ಇನಿಷಿಯೇಟಿವ್ನಿಂದ ಸ್ವಲ್ಪ ಮಟ್ಟಿಗೆ ಬದಲಾವಣೆಯಾಗಿದೆ. ಆದ್ರೆ ಎಲ್ಲಿವರೆಗೆ ಈ ದೇಶದಲ್ಲಿ ಮಹಿಳೆ ತಾನು ಸೇಫ್ ಅಲ್ಲ ಅಂತ ಭಾವಿಸ್ತಾಳೋ ಅಲ್ಲಿ ತನಕ ನಮ್ಮ ಕಾರ್ಯ ಪೂರ್ಣಗೊಳ್ಳೋದಿಲ್ಲ ಅಂತ ದ್ರೌಪದಿ ಮುರ್ಮು ಗುಡುಗಿದ್ದಾರೆ. ಇನ್ನು ಕಲ್ಕತ್ತಾ ಪ್ರಕರಣ ಸಂಬಂಧ ಭಾರೀ ವಿರೋಧಗಳನ್ನ ಎದುರಿಸುತ್ತಿರೋ ಪಶ್ಚಿಮ ಬಂಗಾಳ ಸಿಎಂ ಮಮತಾ ಬ್ಯಾನರ್ಜಿ ಮಹತ್ವದ ಹೇಳಿಕೆ ನೀಡಿದ್ದಾರೆ. ನಾವು ಅತ್ಯಾಚಾರ ಎಸಗಿದ ಆರೋಪಿಗಳಿಗೆ ಮರಣದಂಡನೆ ಶಿಕ್ಷೆ ವಿಧಿಸುವಂತೆ ಮಾಡ್ತೀವಿ. ಮುಂದಿನ ವಾರ ವಿಧಾನಸಭಾ ಅಧಿವೇಶನ ಕರಿತೀವಿ. 10 ದಿನಗಳಲ್ಲಿ ಈ ಬಿಲ್ಲನ್ನ ಪಾಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ವೇಳೆ ವಿವಾದಾತ್ಮಕ ಹೇಳಿಕೆ ನೀಡಿದ್ದಾರೆ. ಕೆಲವರು ಕಲ್ಕತ್ತಾದಲ್ಲಿ ನಡೀತಿರೋ ಪ್ರತಿಭಟನೆಯನ್ನ ಬಾಂಗ್ಲಾ ಪ್ರತಿಭಟನೆಗೆ ಹೋಲಿಸ್ತಾರೆ. ಪಿಎಂ ಮೋದಿ ತಮ್ಮ ಜನಗಳ ಮೂಲಕ ಬಂಗಾಳದಲ್ಲಿ ಅಶಾಂತಿ ಸೃಷ್ಟಿಸುತ್ತಿದ್ದಾರೆ. ನೀವು ಬಂಗಾಳವನ್ನ ಸುಟ್ಟು ಹಾಕಿದ್ರೆ ಉತ್ತರ ಪ್ರದೇಶ, ಬಿಹಾರ, ಜಾರ್ಖಂಡ್, ಒಡಿಶಾ ಮತ್ತು ದಿಲ್ಲಿ ಕೂಡ ಸುಟ್ಟು ಹೋಗುತ್ತೆ ಅಂತ ಹೇಳಿದ್ದಾರೆ. ಮಮತಾರ ಈ ಹೇಳಿಕೆಗೆ ಅಸ್ಸಾಂ ಸಿಎಂ ಹಿಮಂತ್ ಬಿಸ್ವಾ ಶರ್ಮಾ ಕಿಡಿಕಾರಿ, ನಿಮ್ಗೆ ಎಷ್ಟು ಧೈರ್ಯ ಇದ್ರೆ ಅಸ್ಸಾಂಗೆ ಬೆದರಿಕೆ ನೀಡ್ತೀರಾ ಅಂತ ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ಭಾರತೀಯ ವೈದ್ಯಕೀಯ ಸಂಘ ಐಎಂಎ ಪ್ರಕರಣ ನಡೆದಿರೋ ಆರ್ಜಿಕರ್ ಮೆಡಿಕಲ್ ಕಾಲೇಜಿನ ಮಾಜಿ ಪ್ರಾಂಶುಪಾಲ ಸಂದೀಪ್ ಘೋಷ್ರ ಸದಸ್ಯತ್ವವನ್ನ ಅಮಾನತುಗೊಳಿಸಿದೆ. ಇನ್ನು ಈ ಪ್ರಕರಣ ಸಂಬಂಧ ದೇಶದೆಲ್ಲೆಡೆ ಡಾಕ್ಟರ್ಸ್ ಮತ್ತು ಆಸ್ಪತ್ರೆ ಸಿಬ್ಬಂದಿಯ ಸುರಕ್ಷತೆ ಬಗ್ಗೆ ಭಾರೀ ಕಳವಳ ವ್ಯಕ್ತವಾಗಿದೆ. ಹಾಗಾಗಿ ಕೇಂದ್ರ ಆರೋಗ್ಯ ಸಚಿವಾಲಯ ಇದೀಗ ಎಲ್ಲಾ ರಾಜ್ಯಗಳ ಮುಖ್ಯ ಕಾರ್ಯದರ್ಶಿಗಳು ಮತ್ತು ಪೊಲೀಸ್ ಮಹಾನಿರ್ದೇಶಕರಿಗೆ ಪತ್ರ ಬರೆದಿದ್ದಾರೆ. ಇಂತಹ ಪ್ರಕರಣ ಪುನಃ ಆಗದಂತೆ ಕೆಲವೊಂದು ನಿರ್ದೇಶನಗಳನ್ನ ನೀಡಿದೆ. ಮೂಡಾ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯ ಕುಟುಂಬಕ್ಕೆ ಮತ್ತೊಂದು ಸಂಕಷ್ಟ ಎದುರಾಗಿದೆ. ನಕಲಿ ಸಹಿ ಮಾಡಿದ್ದಾರೆ ಅಂತೇಳಿ ಸಿಎಂ ಪತ್ನಿ ಪಾರ್ವತಿ ವಿರುದ್ಧ ಸಾಮಾಜಿಕ ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ಮೈಸೂರಿನಲ್ಲಿ ದೂರು ನೀಡಿದ್ದಾರೆ. ಪಾರ್ವತಿಯವರು ಬರೆದಿದ್ದ ಮೂಲಪತ್ರ ನಾಶ ಮಾಡಿ ಇತ್ತೀಚೆಗೆ ಸೃಷ್ಟಿಸಿರೋ ಪತ್ರವನ್ನ ಕಡತಕ್ಕೆ ಸೇರಿಸಿದ್ದಾರೆ. ಜೊತೆಗೆ ಪತ್ರದಲ್ಲಿರೋ ಪಾರ್ವತಿ ಅವರ ಸಹಿ ಹಾಗೂ ಮಾಹಿತಿ ಹಕ್ಕಿನಲ್ಲಿ ಪಡೆದ ಪತ್ರದಲ್ಲಿರೋ ಸಹಿಗೂ ವ್ಯತ್ಯಾಸ ಇದೆ ಅಂತೇಳಿ ದೂರಿನಲ್ಲಿ ಉಲ್ಲೇಖಿಸಲಾಗಿದೆ. ಅಲ್ಲದೆ ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ಹಾಗೂ ಸಹಚರರ ವಿರುದ್ಧವೂ ಕ್ರಮ ವಹಿಸುವಂತೆ ದೂರಿನಲ್ಲಿ ಆಗ್ರಹ ಮಾಡಲಾಗಿದೆ. ಮಹಿಳೆಯರ ಅಪಹರಣ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಶಾಸಕ ಎಚ್ಡಿ ರೇವಣ್ಣಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಈ ಪ್ರಕರಣದಲ್ಲಿ ರೇವಣ್ಣಗೆ ಜಾಮೀನು ನೀಡಿರೋದನ್ನ ರದ್ದುಗೊಳಿಸುವಂತೆ ಎಸ್ಐಟಿ ಸಲ್ಲಿಸಿದ್ದ ಅರ್ಜಿಯನ್ನ ಹೈಕೋರ್ಟ್ ವಜಾ ಮಾಡಿದೆ. ಚಿಂಚೋಳಿ ಸರ್ಕಾರಿ ಕಾರ್ಖಾನೆಗೆ ಅನುಮತಿ ಸಿಗದ ಹಿನ್ನೆಲೆಯಲ್ಲಿ ಮಾಲಿನ್ಯ ನಿಯಂತ್ರಣ ಮಂಡಳಿ ವಿರುದ್ಧ ಯತ್ನಾಳ್ ಧರಣಿ ಮಾಡ್ತಿದ್ದಾರೆ. ಪ್ರತಿಭಟನೆ ಕೈಬಿಡುವಂತೆ ಸಿಎಂ ಸಿದ್ದರಾಮಯ್ಯ ಯತ್ನಾಳ್ ಅವರಿಗೆ ಕಾಲ್ ಮಾಡಿ ಮಾತನಾಡಿದ್ದಾರೆ. ಏನಾದರೂ ಸಮಸ್ಯೆ ಇದ್ರೆ ಕಾನೂನು ಮೂಲಕ ಬಗೆಹರಿಸುವುದಾಗಿ ಭರವಸೆ ನೀಡಿದ್ದಾರೆ ಅಂತ ಗೊತ್ತಾಗಿದೆ. ತಮ್ಮ ವಿರುದ್ಧ ಮಾಧ್ಯಮಗಳು ಯಾವುದೇ ರೀತಿಯ ಮಾನಹಾನಿಕರ ಸುದ್ದಿ ಪ್ರಸಾರ ಮಾಡಬಾರದು ಅಂತ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಕೋರ್ಟ್ ಮೆಟ್ಟಲೇರಿದ್ದಾರೆ. ಮಾಧ್ಯಮಗಳ ವಿರುದ್ಧ ನಿರ್ಬಂಧಕಾಜ್ಞೆಯನ್ನ ಕೋರಿ ಬೆಂಗಳೂರು ನಗರ ಸಿವಿಲ್ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದ್ದಾರೆ. ಜೊತೆಗೆ ವಕೀಲ ಜಗದೀಶ್ ಮಹದೇವ್ ವಿರುದ್ಧವೂ ನಿರ್ಬಂಧಕಾಜ್ಞೆ ಕೋರಿದ್ದಾರೆ. ಈ ವಿಚಾರವಾಗಿ ಆಗಸ್ಟ್ 28ರಂದು ಕೋರ್ಟ್ ಆದೇಶ ಪ್ರಕಟಿಸಲಿದೆ. ಇದಕ್ಕೆ ಕಾರಣ ಏನು ಅನ್ನೋದನ್ನ ಅವರು ಬಹಿರಂಗ ಮಾಡಿಲ್ಲ. ವಾಲ್ಮೀಕಿ ಹಗರಣದಲ್ಲಿ ನ್ಯಾಯಾಂಗ ಬಂಧನದಲ್ಲಿರೋ ಮಾಜಿ ಸಚಿವ ಬಿ ನಾಗೇಂದ್ರ ಆಪ್ತರ ಮನೆಗಳ ಮೇಲೆ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಬುಧವಾರ ಬೆಳ್ಳಂಬೆಳಗ್ಗೆ ದಾಳಿ ನಡೆಸಿದ್ದಾರೆ. ನಾಗೇಂದ್ರ ಸಂಬಂಧಿ ಎರ್ರಿಸ್ವಾಮಿ ಮನೆ ಸೇರಿದಂತೆ ಬಳ್ಳಾರಿ, ಕೊಪ್ಪಳ ಹಾಗೂ ರಾಯಚೂರಿನಲ್ಲಿ ಕೆಲ ಆಪ್ತ ಸಹಾಯಕರ ಮನೆ ಮೇಲೆ ಇಡಿ ದಾಳಿ ನಡೆಸಿದೆ. ಒಟ್ಟು 10 ರಾಜ್ಯಗಳಲ್ಲಿ 12 ಕೈಗಾರಿಕಾ ಸ್ಮಾರ್ಟ್ ಸಿಟಿಗಳನ್ನು ಡೆವಲಪ್ ಮಾಡೋಕೆ ಕೇಂದ್ರ ಕ್ಯಾಬಿನೆಟ್ ಅಪ್ರೂವಲ್ ನೀಡಿದೆ. ಇದನ್ನು ಸುಮಾರು 28,602 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡಲಾಗುತ್ತೆ. ಈ ಮಹತ್ವದ ಯೋಜನೆಯಿಂದ ಸ್ಮಾರ್ಟ್ ಸಿಟಿಗಳಲ್ಲಿ ಸುಮಾರು 1.52 ಲಕ್ಷ ಕೋಟಿ ಮೌಲ್ಯದ ಹೂಡಿಕೆ ಆಗೋ ಸಾಧ್ಯತೆ ಇದೆ. ಸುಮಾರು 10 ಲಕ್ಷ ಡೈರೆಕ್ಟ್ ಜಾಬ್ಗಳು, 30 ಲಕ್ಷ ಇಂಡೈರೆಕ್ಟ್ ಜಾಬ್ಗಳನ್ನು ಸೃಷ್ಟಿಸುತ್ತೆ ಅಂತ ಸರ್ಕಾರ ಹೇಳಿದೆ. ರಾಜ್ಯಸಭೆಗೆ ನಡೆದ ಉಪಚುನಾವಣೆಯಲ್ಲಿ ಹೊಸದಾಗಿ 12 ನೂತನ ಸದಸ್ಯರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಬಿಜೆಪಿಯಿಂದ 9, ಮಿತ್ರಪಕ್ಷ ಅಜಿತ್ ಪವಾರ್ ಬಣದ ಎನ್ಸಿಪಿ ಹಾಗೂ ಬಿಹಾರದ ರಾಷ್ಟ್ರೀಯ ಲೋಕಮೋರ್ಚಾ ಪಕ್ಷದಿಂದ ತಲಾ ಒಬ್ಬ ಸದಸ್ಯರು ರಾಜ್ಯಸಭೆ ಪ್ರವೇಶಿಸಿದ್ದಾರೆ. ಹೀಗಾಗಿ ರಾಜ್ಯಸಭೆಯಲ್ಲಿ ಸದ್ಯ ಎನ್ಡಿಎ 112 ಸದಸ್ಯರನ್ನ ಹೊಂದಿದೆ. ಈ ಮೂಲಕ ಮೈತ್ರಿಕೂಟಕ್ಕೆ ನಾಮನಿರ್ದೇಶಿತ 6, ಒಬ್ಬ ಪಕ್ಷೇತರ ಸದಸ್ಯರ ಬೆಂಬಲವಿದ್ದು ಸಂಖ್ಯಾಬಲವು ಬಹುಮತಕ್ಕೆ ಬೇಕಿರುವ 119ರ ಗಡಿಯನ್ನ ಮುಟ್ಟಿದೆ. ಯಾಕಂದ್ರೆ 245 ಸ್ಥಾನಗಳಿರೋ ರಾಜ್ಯಸಭೆಯಲ್ಲಿ ಸದ್ಯ 8 ಸ್ಥಾನಗಳು ಖಾಲಿ ಇವೆ. ಹೀಗಾಗಿ 122 ಇರೋ ಬಹುಮತದ ಸಂಖ್ಯೆ 119ಕ್ಕೆ ಇಳಿದಿದೆ. ಇನ್ನು ಕಾಂಗ್ರೆಸ್ನಿಂದ ಅಭಿಷೇಕ್ ಮನು ಸಿಂಘ್ವಿ ತೆಲಂಗಾಣದಿಂದ ರಾಜ್ಯಸಭಾ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಹೀಗಾಗಿ ಐಎನ್ಡಿಐ ಮೈತ್ರಿ ಪಕ್ಷಗಳ ಬಲ ರಾಜ್ಯಸಭೆಯಲ್ಲಿ 85ಕ್ಕೆ ಏರಿದೆ. ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಅವರಿಗೆ ಕೇಂದ್ರ ಸರ್ಕಾರ ಪ್ರಧಾನಿ ಮೋದಿ, ಕೇಂದ್ರ ಗೃಹ ಮಂತ್ರಿ ರೀತಿಯ ಹೆಚ್ಚಿನ ಭದ್ರತೆ ನೀಡಲಾಗಿದೆ. ಅಂದ್ರೆ ಈ ಹಿಂದೆ ನೀಡಲಾಗಿದ್ದ Z+ ಸೆಕ್ಯೂರಿಟಿಗಿಂತ ಹೆಚ್ಚಿನದಾಗಿ ಅಡ್ವಾನ್ಸ್ ಸೆಕ್ಯೂರಿಟಿ ಲೈಸೋನ್ ಪ್ರೊಟೆಕ್ಷನ್ ನೀಡಲಾಗಿದೆ. ಬಿಜೆಪಿಯೇತರ ಪಕ್ಷಗಳು ಆಡಳಿತದಲ್ಲಿರೋ ರಾಜ್ಯಗಳಿಗೆ ಮೋಹನ್ ಭಾಗವತ್ ಭೇಟಿ ಕೊಟ್ಟಾಗ ಅವರ ಭದ್ರತೆಯಲ್ಲಿ ಲೋಪ ಕಂಡುಬಂದಿದ್ರಿಂದ ಸರ್ಕಾರ ಈ ನಿರ್ಧಾರ ಕೈಗೊಂಡಿದೆ ಅಂತ ವರದಿಯಾಗಿದೆ. ಕೆಲ ವರದಿಗಳ ಪ್ರಕಾರ ಇಸ್ಲಾಮಿಕ್ ಉಗ್ರ ಸಂಘಟನೆಗಳು ಭಾಗವತ್ರನ್ನ ಟಾರ್ಗೆಟ್ ಮಾಡಿರೋದ್ರಿಂದ ಹೆಚ್ಚಿನ ಭದ್ರತೆ ನೀಡಲಾಗಿದೆ ಅಂತಲೂ ಹೇಳಲಾಗಿದೆ. ಭಾರತೀಯ ರೈಲ್ವೆ ಮಂಡಳಿಯ ಅಧ್ಯಕ್ಷ ಹಾಗೂ ಸಿಇಒ ಸ್ಥಾನಕ್ಕೆ ಸತೀಶ್ ಕುಮಾರ್ ಆಯ್ಕೆಯಾಗಿದ್ದಾರೆ. ಈ ಮೂಲಕ ಈ ಸ್ಥಾನಕ್ಕೇರಿದ ಮೊದಲ ದಲಿತ ಸಮುದಾಯಕ್ಕೆ ಸೇರಿದ ವ್ಯಕ್ತಿ ಅನ್ನೋ ಗರಿಮೆಗೂ ಸತೀಶ್ ಪಾತ್ರರಾಗಿದ್ದಾರೆ. ಹಾಲಿ ಅಧ್ಯಕ್ಷೆ ಜಯವರ್ಮ ಸಿನ್ಹಾ ಅವರು ಆಗಸ್ಟ್ 31ಕ್ಕೆ ನಿವೃತ್ತಿಯಾಗಲಿದ್ದಾರೆ. ಇವರು ಸೆಪ್ಟೆಂಬರ್ 1ರಿಂದ ಅಧಿಕಾರ ವಹಿಸಿಕೊಳ್ಳಲಿದ್ದಾರೆ. ಸುಪ್ರೀಂ ಕೋರ್ಟ್ನ ಚೀಫ್ ಜಡ್ಜ್ DY Chandrachud ಹೆಸರಲ್ಲಿ ಸೈಬರ್ ವಂಚಕನೊಬ್ಬ ವಂಚನೆಗೆ ಯತ್ನಿಸಿದ್ದಾನೆ. ನಾನು ಮೀಟಿಂಗ್ ಒಂದಕ್ಕೆ ಅರ್ಜೆಂಟ್ ಆಗಿ ಹೋಗಬೇಕಾಗಿದೆ, ಕ್ಯಾಬ್ಗಾಗಿ 500 ರೂಪಾಯಿ ಕೊಡ್ತೀರಾ, ನಾನು ನ್ಯಾಯಾಲಯಕ್ಕೆ ಹೋದ ತಕ್ಷಣ ಹಿಂದಿರುಗಿಸ್ತೇನೆ ಅಂತೇಳಿ ಎಕ್ಸ್ನಲ್ಲಿ ಮೆಸೇಜ್ ಮಾಡಿದ್ದಾನೆ. ಈ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದ್ದಂತೆ ಇದರ ಸ್ಕ್ರೀನ್ಶಾಟ್ ತಗೊಂಡು ಸಿಜೆಐ ಚಂದ್ರಚೂಡ್ ಅವರ ಸೂಚನೆ ಮೇರೆಗೆ ಆಗಸ್ಟ್ 27ರಂದು ಸೈಬರ್ ಕ್ರೈಂ ಸೆಲ್ನಲ್ಲಿ ದೂರು ದಾಖಲಿಸಲಾಗಿದೆ. ಸೇನೆಯ ಲಾರಿಯೊಂದು ನಿಯಂತ್ರಣ ತಪ್ಪಿ ಆಳವಾದ ಕಮರಿಗೆ ಬಿದ್ದ ಪರಿಣಾಮ 3 ಜನ ಯೋಧರು ಹುತಾತ್ಮರಾಗಿರೋ ಘಟನೆ ಅರುಣಾಚಲ ಪ್ರದೇಶದಲ್ಲಿ ನಡೆದಿದೆ. ಘಟನೆಯಲ್ಲಿ ಅನೇಕ ಸೈನಿಕರು ಗಾಯಗೊಂಡಿದ್ದು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಉತ್ತರ ಪ್ರದೇಶದ CM Yogi Adityanath social media ಕಾನೂನು ತರೋಕೆ ಮುಂದಾಗಿದ್ದಾರೆ. ದೇಶ ವಿರೋಧಿ, ಅಶ್ಲೀಲ ಅಥವಾ ಆಕ್ಷೇಪಾರ್ಹ ಕಂಟೆಂಟ್ಗಳನ್ನ ಮಾಡೋರಿಗೆ ಜೀವಾವಧಿ ಶಿಕ್ಷೆಯನ್ನ ವಿಧಿಸೋ ಕಾನೂನು ತರೋಕೆ ಡಿಸೈಡ್ ಮಾಡಲಾಗಿದೆ. ಇದೇ ವೇಳೆ ಸರ್ಕಾರದ ಸಾಧನೆಗಳನ್ನ ಪ್ರಮೋಟ್ ಮಾಡೋಕೆ ಸೋಷಿಯಲ್ ಮೀಡಿಯಾ ಬಳಸಿಕೊಳ್ಳೋಕು ಯೋಗಿ ಮುಂದಾಗಿದ್ದಾರೆ. ಅದಕ್ಕಾಗಿ ಉತ್ತರ ಪ್ರದೇಶ ಡಿಜಿಟಲ್ ಮೀಡಿಯಾ ಪಾಲಿಸಿ 2024ಕ್ಕೆ ಯೋಗಿ ಆದಿತ್ಯನಾಥರ ಕ್ಯಾಬಿನೆಟ್ನಲ್ಲಿ ಅಪ್ರೂವಲ್ ಸಿಕ್ಕಿದೆ. ಇನ್ನು ಕರ್ನಾಟಕ ಸರ್ಕಾರವು ಇದೇ ಪ್ಲಾನ್ ಹಾಕೊಂಡಿದೆ. ತಮ್ಮ ಯೋಜನೆಗಳು ಮತ್ತು ಕಾರ್ಯಕ್ರಮಗಳನ್ನ ಪ್ರಮೋಟ್ ಮಾಡೋಕೆ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ಸ್ ಮತ್ತು ಡಿಜಿಟಲ್ ಮೀಡಿಯಾ ಕಂಪನಿಗಳನ್ನು ಬಳಸಿಕೊಳ್ಳೋಕೆ ರಾಜ್ಯ ಸರ್ಕಾರ ನಿರ್ಧರಿಸಿದೆ. ಅದಕ್ಕಾಗಿ Department of Information and Public Relations DIPR ಇದೀಗ Karnataka Digital Advertising Guidelines 2024 ಅನ್ನ ಪರಿಚಯಿಸಿದೆ. ಫಾಲೋವರ್ಸ್ ಸಂಖ್ಯೆಯನ್ನು ಆಧರಿಸಿ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ಸ್ ಅನ್ನ ಮೂರು ವರ್ಗಗಳಾಗಿ ಡಿವೈಡ್ ಮಾಡಲಾಗಿದೆ. 1 ಲಕ್ಷದಿಂದ 5 ಲಕ್ಷ ಫಾಲೋವರ್ಸ್ ಹೊಂದಿರೋರನ್ನ ನ್ಯಾನೋ ಇನ್ಫ್ಲುಯೆನ್ಸರ್ಸ್, 5ರಿಂದ 10 ಲಕ್ಷ ಫಾಲೋವರ್ಸ್ ಇದ್ರೆ ಮೈಕ್ರೋ ಇನ್ಫ್ಲುಯೆನ್ಸರ್ಸ್, 10 ಲಕ್ಷಕ್ಕಿಂತ ಅಧಿಕ ಇದ್ರೆ ಮ್ಯಾಕ್ರೋ ಇನ್ಫ್ಲುಯೆನ್ಸರ್ಸ್ ಅಂತ ವಿಂಗಡಿಸಲಾಗಿದೆ. ವಿಂಕ್ ಮ್ಯೂಸಿಕ್ ಆಪ್ ಸರ್ವಿಸ್ ಅನ್ನ ಸ್ಥಗಿತಗೊಳಿಸೋಕೆ ಭಾರತಿ ಏರ್ಟೆಲ್ ಮುಂದಾಗಿದೆ. ಹೀಗಂತ ಖುದ್ದು ಭಾರತಿ ಏರ್ಟೆಲ್ನ ವಕ್ತಾರ ತಿಳಿಸಿದ್ದಾರೆ. ವಿಂಕ್ ಮ್ಯೂಸಿಕ್ ಲಾಂಚ್ ಆಗಿ 10 ವರ್ಷಗಳ ನಂತರ ಏರ್ಟೆಲ್ ಈ ನಿರ್ಧಾರ ಮಾಡಿದೆ. ಏರ್ಟೆಲ್ ಮತ್ತು ಆಪಲ್ ಕೈಜೋಡಿಸಿ ಮಹತ್ವದ ಒಪ್ಪಂದ ಮಾಡಿಕೊಂಡ ನಂತರ ಈ ಬದಲಾವಣೆಯಾಗಿದೆ. ಈ ಮೂಲಕ ಏರ್ಟೆಲ್ ಎಕ್ಸ್ಟ್ರೀಮ್ ಕಸ್ಟಮರ್ಸ್ಗೆ ಆಪಲ್ ಟಿವಿ ಪ್ಲಸ್ ಮತ್ತು ಆಪಲ್ ಮ್ಯೂಸಿಕ್ ಸರ್ವಿಸ್ಗಳ ಆಕ್ಸೆಸ್ ಪಡೆಯಬಹುದಾಗಿದೆ. ವಿಂಕ್ ಬದಲಿಗೆ ಇನ್ಮುಂದೆ ಎಲ್ಲಾ ಏರ್ಟೆಲ್ ಗ್ರಾಹಕರಿಗೆ ಆಪಲ್ ಮ್ಯೂಸಿಕ್ ಮತ್ತು ಆಪಲ್ ಟಿವಿ ಪ್ಲಸ್ ಆಫರ್ಗಳನ್ನು ನೀಡಲಾಗುತ್ತೆ ಅಂತ ಗೊತ್ತಾಗಿದೆ. ಭಾರತದ ಷೇರುಪೇಟೆ ಇಂದು ತಕ್ಕ ಮಟ್ಟಿಗೆ ಲಾಭ ಮಾಡಿಕೊಂಡು ಹಸಿರು ಪೇಟೆಯಲ್ಲಿ ಅಂತ್ಯಗೊಂಡಿದೆ. ದಿನದ ವಹಿವಾಟಿನ ಅಂತ್ಯಕ್ಕೆ ಸೆನ್ಸೆಕ್ಸ್ 73.8 ಪಾಯಿಂಟ್ಸ್ ಗಳಿಸಿ 81,711ಕ್ಕೆ ಹಾಗೂ ನಿಫ್ಟಿ 34 ಪಾಯಿಂಟ್ಸ್ ಗಳಿಸಿ 25,017ಕ್ಕೆ ರೀಚ್ ಆಗಿದೆ. ಜಾಗತಿಕ ಮಾರುಕಟ್ಟೆ ಮಿಕ್ಸ್ಡ್ ಟ್ರೆಂಡ್ನಿಂದ ಷೇರುಪೇಟೆಯಲ್ಲಿ ಕೊಂಚ ಏರಿಕೆ ಕಂಡಿದೆ. ಮಿಡ್ ಕ್ಯಾಪ್ ಮತ್ತು ಸ್ಮಾಲ್ ಕ್ಯಾಪ್ ಕಂಪನಿಗಳಲ್ಲಿ ಭಾರೀ ಸೆಲ್ಲಿಂಗ್ ನಡೆದಿದೆ. ಇನ್ನು ಡಾಲರ್ ಮುಂದೆ ರೂಪಾಯಿ ಮೌಲ್ಯ 3 ಪೈಸೆ ಕಡಿಮೆಯಾಗಿ 83 ರೂಪಾಯಿ 96 ಪೈಸೆ ಆಗಿದೆ. ಇನ್ನು ಚಿನ್ನ ಬೆಳ್ಳಿ ವಿಚಾರಕ್ಕೆ ಬಂದ್ರೆ 24 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 71 ರೂಪಾಯಿ ಕಡಿಮೆಯಾಗಿ 71,691 ರೂಪಾಯಿ ಆಗಿದೆ. 22 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 60 ರೂಪಾಯಿ ಕಡಿಮೆಯಾಗಿ 65,670 ರೂಪಾಯಿ ಆಗಿದೆ. 1 ಕೆಜಿ ಬೆಳ್ಳಿ ಬೆಲೆಯಲ್ಲಿ 1,033 ರೂಪಾಯಿ ಕಡಿಮೆಯಾಗಿ 84,929 ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ಕಾರ.